ನಾವು ಹೋರಾಟಗಳನ್ನ ಜಿಂದಾಬಾದ್ ಅಂತ ಕೂತ್ಕೊಂಡು ನಾವು ಬಂದಿದ್ದೇವೆ. ನಾವು ಹೋರಾಟಗಾರರು. ನಮ್ಮ ಜೊತೆ ಬಹಳ ಮೌನವಾಗಿ ಹೋರಾಟದ ಜೊತೆಗೆ ಮೌನವಾಗಿ ಬಂದಂತ ಪೊಲೀಸ್ ಅಧಿಕಾರಿಗಳು ಕೂಡ ಬಂದಿದ್ರಿ. ನಾನು ನಿಮಗೂ ಕೂಡ ಸ್ವಾಗತವನ್ನ ಕೋರ್ತೇನೆ. ಯಾಕಂದ್ರೆ ನಾನು ಯಾಕೆ ಪೊಲೀಸ್ ಅಧಿಕಾರಿಗಳ ಹೆಸರನ್ನ ಹೇಳ್ತೀನಿ ಅಂದ್ರೆ, ನಮ್ಮ ಅನೇಕ ಸಮಸ್ಯೆಗಳು ನಮಗಿದೆ, ಬಗೆಹರಿಸಿ ಅಂತೇಳಿ ನಾವು ಹೋರಾಟವನ್ನ ಧಿಕ್ಕಾರವನ್ನ ಕೂಗ್ತಾ ಬಂದ್ರೆ, ಪಾಪ ನೀವು ಯಾವಾಗ್ಲೂ ನಮ್ಮ ಜೊತೆ ಸಹಕಾರವನ್ನ ಕೊಡ್ತಾ ಮೌನವಾಗಿ ಹೋರಾಟದಲ್ಲಿ ಬಂದಿರ್ತೀರಿ. ಹಂಗಾಗಿ ನಿಮಗೆ ನಾನು ಸ್ವಾಗತವನ್ನ ಕೋರ್ತೇನೆ. ಸ್ನೇಹಿತರೆ, ಇವತ್ತು ಬಹಳಷ್ಟು ಮಹಿಳೆಯರು ಬಂದಿದ್ದಾರೆ. ಅನೇಕ ಕೆಲಸ ಕಾರ್ಯಗಳು ಅವ್ರಿಗೂ ಇದೆ, ಆದ್ರೂ ಕೂಡ ಇವತ್ತು ಬಂದು ಕೂತಿದ್ದಾರೆ. ಯಾಕಂದ್ರೆ ನಾವು ಯಾವ್ದೋ ಒಂದು ಬೇಡಿಕೆನ ಇಟ್ಟಿದ್ದೀವಿ. ನಮ್ಮ ಬೇಡಿಕೆ ಕನಿಷ್ಠ ಈ ಹೋರಾಟದ ಜೊತೆ ಹೋದ್ರೆ ಬಗೆಹರಿತದೆ ಅಂತ ವಿಶ್ವಾಸದಿಂದ ಬಂದು ಕೂತಿದ್ದಾರೆ. ಇವತ್ತು ನಮ್ಮ ಕರಪತ್ರದಲ್ಲಿ ಸುಮಾರು 50-60 ಬೇಡಿಕೆಗಳನ್ನ ಇಟ್ಟಿದ್ದೀವಿ. ಇಷ್ಟು ಬೇಡಿಕೆಗಳನ್ನ ಟೈಪ್ ಮಾಡ್ತಾ ಇದ್ರೆ ನಮಗೆ ಒಂದು ನಾಚಿಕೆ ಆಗ್ತದೆ. ಇಷ್ಟು ವರ್ಷ ಇಷ್ಟೊಂದು ಅಧಿಕಾರಿಗಳಿದ್ರು ಸರ್ಕಾರಿ ಜಾಗಗಳಲ್ಲಿ ಮನೆಗಳನ್ನ ಕಟ್ಕೊಂಡು ನಮ್ಗೆ ಯಾವತ್ತು ಹಕ್ಕುಪತ್ರ ಬರ್ತದೋ, ಈ ಮನೆಯಲ್ಲಿ ನೆಮ್ಮದಿಯಿಂದ ಯಾವತ್ತು ಬದುಕ್ತೀವೋ ಅಂತ ಕಾಯ್ತಾ ಕೂತಿದ್ದಾರೆ. ಇವತ್ತು ಒಂದ್ ಕಡೆ ಸರ್ಕಾರಿ ಜಾಗದಲ್ಲಿ ಮನೆ ಕಟ್ಕೊಂಡಿರ್ತಕ್ಕಂಥ ಜನಕ್ಕೆ ನೀವು ಕರೆಂಟ್ ಕೊಡ್ತಿಲ್ಲ. ಅದು ಎಷ್ಟು ಮಾನವೀಯತೆ ದೃಷ್ಟಿಯಿಂದ ಆದ್ರೂ ಕರೆಂಟ್ ಕೊಡಬೇಕಿತ್ತು. ಇವತ್ತು ಅನೇಕ ಅಧಿಕಾರಿಗಳು ನಾವು ಗಮನಿಸಿದೀವಿ. ಆನೇಕಲ್ ತಾಲೂಕಲ್ಲಿ ಎಷ್ಟೋ ಜನ ತಹಶೀಲ್ದಾರ್ಗಳು ಬಂದಿದ್ದಾರೆ, ಎಷ್ಟೋ ಜನ ಇಒಗಳು ಬಂದಿದ್ದಾರೆ, ಎಷ್ಟೋ ಜನ MLAಗಳು ಬಂದಿದ್ದಾರೆ, ಎಷ್ಟೋ ಜನ ಅಧಿಕಾರಿಗಳು ಬಂದು ಹೋಗಿದ್ದಾರೆ. ಆದ್ರೆ ನೀವು ಬಂದು ಹೋಗಿರೋದು ಮಾತ್ರ ದಾಖಲೆ ಇದೆ ಹೊರತು ಎಷ್ಟು ಕೆಲಸ ಸಮಸ್ಯೆಗಳನ್ನು ಬಗೆಹರಿಸಿದೀವಿ ಅನ್ನೋದು ದಾಖಲೆಗಳು ಕಾಣಿಸ್ತಾ ಇಲ್ಲ. ಆ ಕಾರಣಕ್ಕಾಗಿ ನಿಮಗೆ ನಿಜವಾಗ್ಲೂ ಮನುಷ್ಯತ್ವ ಇದ್ರೆ ಈ ಒಂದು ಜನರ ಸಮಸ್ಯೆಯನ್ನ ಬಗೆಹರಿಸಬೇಕನ್ನೋಂಥದ್ದು ನಮ್ಮ ಮನವಿ. ಜೊತೆಗೆ ಸ್ನೇಹಿತರೆ, ಇವತ್ತು ನಾವೇನು ಹೋರಾಟ ಮಾಡ್ತೀವಿ ಅಂದ ತಕ್ಷಣ ಎಲ್ಲಾ ಅಧಿಕಾರಿಗಳನ್ನ ಒಂದೇ ದೃಷ್ಟಿಕೋನದಲ್ಲಿ ನಾವು ನೋಡಲ್ಲ. ಅನೇಕ ಜನ ಈ ನಮ್ಮ ಸಮಸ್ಯೆಗಳ ಸ್ಪಂದಿಸಿ ನಡೀತಾ ಇರ್ತಕ್ಕಂಥ ಭ್ರಷ್ಟಾಚಾರ ಮತ್ತು ನಾಗರಿಕ ಸೌಲಭ್ಯಗಳಿಗೆ ಒತ್ತಾಯಿಸಿ ಇವತ್ತು ಏನು ತಿಲಕ್
ವಾಯ್ಸೇ ಬರ್ತಾ ಇಲ್ಲ ಜನಗಳಕ.
ಕಲ್ಲಾಕಿದ್ದೆ, ಅದನ್ನು ಒತ್ತುವರಿ ಮಾಡ್ಕೊಂಡಿದ್ದಾರೆ, ಮಶಾಣವನ್ನು ಒತ್ತುವರಿ ಮಾಡ್ಕೊಂಡಿದ್ದಾರೆ. ಈ ಸಮಸ್ಯೆಗಳು ಎಲ್ಲ ಹಳ್ಳಿಗಳಲ್ಲಿದೆ, ಎಲ್ಲ ಹಳ್ಳಿಗಳಲ್ಲಿದೆ. ಸ್ಮಶಾನಗಳೇ ಇಲ್ಲದೆ ಇವತ್ತು ಸುಡ್ತಾ ಇದ್ದಾರೆ. ಹಳ್ಳಿಗಳಲ್ಲಿ ಹೋಗಿ ಬೇರೆ ಸಿಟಿ ಕಡೆ ತಗೊಂಡೋಗಿ ಹೆಣಗಳನ್ನ ಸುಡುವಂತ ಪರಿಸ್ಥಿತಿಗಳು ಬಂದಿದೆ. ಇದ್ರ ಕಡೆ ಗಮನ ಕೊಡಿ. ಮೂಲಭೂತ ಸೌಕರ್ಯ ಕೇಳ್ತೀವಿ ಅಷ್ಟೇ. ನೀವು ನಿಮ್ಮ ಆಸ್ತಿಯನ್ನು ಕೇಳಲ್ಲ, ನಿಮ್ಮ ಅಧಿಕಾರವನ್ನು ಕೇಳಲ್ಲ, ನಿಮ್ಮ ದುಡ್ಡನ್ನು ಕೇಳಲ್ಲ, ನಿಮ್ಮ ಊಟವನ್ನು ಕೇಳಲ್ಲ. ನಾವು ನಮಗ ಮೂಲಭೂತ ಸೌಕರ್ಯವನ್ನ ಕನಿಷ್ಠ ನಮ್ಮ ಕಡೆ ಗಮನ ಕೊಟ್ಟು ನೀವು ಬಗೆಹರಿಸಿಲ್ಲ ಅಂದ್ರೆ ನಮ್ಮ ನಿರಂತರವಾದಂತ ಹೋರಾಟ ಮಾಡ್ತೀವಿ. ನಾವು ಜೈಲಿಗೆ ಹೋಗೋಕ್ಕೂ ಸರಿ, ನಾವು ರಕ್ತ ಕೊಡೋಕ್ಕೂ ಸರಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತಾ ಜೈ ಭೀಮ್.
ಹೋರಾಟ ಬಂಧುಗಳೇ, ಏನು ನಾವು ಈಗಾಗಲೇ ಜನವರಿ ಹಿಂದಿನ ವರ್ಷದಲ್ಲಿ ಹೋರಾಟವನ್ನ ಮಾಡಿ ತಹಶೀಲ್ ಅಧಿಕಾರಿಗಳಿಗೆ ನಮ್ಮ ಮನವಿಯನ್ನ ಕೊಟ್ಟಿದ್ವಿ. ನಮ್ಮ ಮನವಿಯನ್ನ ಕೇವಲ ತೆಗೆದುಕೊಂಡು ಅವರ ಕಚೇರಿಯಲ್ಲಿ ಇಟ್ಟು ಪೂಜೆಯನ್ನ ಮಾಡ್ತಿದ್ದಾರೆ ಅಷ್ಟೇ. ಹಾಗಾಗಿ ಏನು ಹಲವಾರು ಬಾರಿ ನಾವು ಮನವಿಗಳನ್ನ ಕೊಟ್ಟರು ಕೂಡ ನಮ್ಮ ಸಬ್ಮಂಗ್ಲ ಗ್ರಾಮದಲ್ಲಿ ಸ್ಮಶಾನಕ್ಕೆ ರಸ್ತೆ ಇಲ್ಲ ಅಂತ ಹೇಳಿ
ಎಲ್ಲ ಭಾಗಗಳಿಂದ ಸಂಘಟನೆ ಮಾಡಿ ಕ್ರೋಢೀಕರಿಸಿ ಇವತ್ತು ಆನೇಕಲ್ ತಿಲಕ್ ಸರ್ಕಲ್ ಇಂದ ಕಾಲ್ನಡಿಗೆ ಮೂಲಕ ತಾಲೂಕ್ ಪಂಚಾಯತಿ ಹತ್ರ ಇವತ್ತು ಸುಮಾರು ಜನ ಕೆಲಸ ಕಾರ್ಯಗಳನ್ನು ಬಿಟ್ಟು ಇವತ್ತು ಹೋರಾಟಕ್ಕೆ ಬಂದಿದ್ದಾರೆ. ಅವರಿಗೆ ಮೊದಲನೇದಾಗಿ ಧನ್ಯವಾದಗಳನ್ನು ಹೇಳ್ತೀನಿ.
ಅಂಬೇಡ್ಕರ್ ಸ್ಟ್ಯಾಚ್ಯೂ ತಂದಿರ್ತೇವೆ. ಯಾರು ತಡೀತಾರೆ ನಾವು ಅದನ್ನ ಚಾಲೆಂಜ್ ಮಾಡ್ತೇವೆ. ಈ ಪಂಚಾಯಿತಿ ಅಧಿಕಾರಿಗಳು ಕೂಡಲೇ ಸಂಬಂಧಪಟ್ಟ ಅಧಿಕಾರಿ ಮೇಲ್ವರ್ಗದವರು ಯಾರ ವಿರುದ್ಧವಾಗಿ ನಾವು ಪ್ರೊಟೆಸ್ಟ್ ಮಾಡ್ತಾ ಇದೀವಿ, ವಿರುದ್ಧವಾಗಿ ಹೋರಾಟ ಮಾಡ್ತಾ ಇದ್ದೀವಿ, ಅವರನ್ನ ಬಿಟ್ಟು ಅವರ ಮೇಲಿನ ಅಧಿಕಾರಿಗಳು ಕೂಡಲೇ ಈ ಕಾರ್ಯಕ್ರಮ ನಡೆಯುವಂತ ಸ್ಥಳಕ್ಕೆ ಆಗಮಿಸಿ ನಮ್ಮ ಮನವಿಯನ್ನು ಸ್ವೀಕರಿಸಿ.
ಯಾವನ್ ಯಾರನ್ನ ಆಗ್ಲಿ ಇವ್ರ ದುಡ್ಡು ಬೇಕಷ್ಟೇನೆ. ಸರ್ಕಾರದಿಂದ ಸಂಬಳನೂ ಕೊಡ್ತಾರೆ ಅವ್ರಿಗೆ. ಸಂಬಳ ಕೊಡ್ತಾ ಇರೋದು ನಮ್ಮಿಂದಾನೆ. ನಮ್ಮ ಓಟ್ ಹಾಕಿ ನಮ್ಮ ತೆರಿಗೆ ಕೊಟ್ಟ ದುಡ್ಡನ್ನ ಇವ್ರಿಗೆ ಇವತ್ತು ಕೆಲಸ ಕೊಡ್ತಾ ಇದ್ದಾರೆ. ಆ ಸಂಬಳ ಕೊಡ್ತಾರೆ, ತಿಂಗಳ ತಿಂಗಳ ಎಣಿಸ್ಕೊಂತಾರೆ. ನಾವು ಇವತ್ತು ಮಕ್ಕಳು ಮರಿಗಳು ಬಿಟ್ಟು ಆಫೀಸು, ಕಚೇರಿ, ಸ್ಟೇಷನ್ ಕಿತ್ತಾಡ್ಕೊಂಡು ಜೈಲು ಆಗೋದು, ನಮ್ಗೆ ಇಂಥ ತೊಂದರೆಗಳನ್ನು ಮಾಡಿಟ್ಟಿದ್ದಾರೆ. ಇವತ್ತು ನಾವು ಇಡೀ ಇವತ್ತು ಈ ಹೋರಾಟದ ಫಲ ಮುಂದಿನ ದಿನಗಳಲ್ಲಿ ಬರ್ಬೇಕಂದ್ರೆ 28 ಗ್ರಾಮ ಪಂಚಾಯಿತಿಗಳಲ್ಲಿ 9 10ಗಳ ಮೇಲೆ ಅವರು ಅಕ್ರಮವಾಗಿ ದಾಖಲೆಗಳನ್ನು ಸೃಷ್ಟಿ ಮಾಡಿರೋರ ಮೇಲೆ ಲೋಕಾಯುಕ್ತ ಕೊಡಬೇಕು, ಅವ್ರ ಮೇಲೆ ಕಾನೂನು ಕಾಯ್ದೆ ಅಡಿ, ಅಕ್ರಮ ಕಾಯ್ದೆ ಅಡಿ ಮಾಡಿರೋದ್ರಿಂದ ಅವ್ರ ಮೇಲೆ ಕಾನೂನು ರೀತಿ ಕೈಗೊಂಡು ಅವ್ರ ಮೇಲೆ ಕೇಸ್ಗಳನ್ನು, ಪೊಲೀಸ್ ಕೇಸ್ಗಳನ್ನು ಹಾಕ್ಬೇಕು. ಯಾಕಂದ್ರೆ ಪಿಡಿಒಗಳು, ಸೆಕ್ರೆಟರಿಗಳ ಮೇಲೆ ಪೊಲೀಸ್ ಕೇಸ್ಗಳು ಹಾಕಿದ್ರೆ ಎಲ್ಲ ಸರ್ ಆಗ್ತಾರೆ. ಇನ್ನೊಬ್ರು ಜಮೀನು ಇನ್ನೊಬ್ರು ಮಾಡ್ಕೊಡೋದಿಲ್ಲ, ಇನ್ನೊಬ್ರು ಸೈಟ್ ಇನ್ನೊಬ್ರು ಮಾಡ್ಕೊಡೋದಿಲ್ಲ. ಹಾಗಾಗಿ ಅವ್ರ ಮೇಲೆ ಯಾವುದೇ ಪಂಚಾಯತಿಯಲ್ಲಿ ಅಕ್ರಮವಾಗಿ ಮಾಡ್ಕೊಟ್ರೆ, ಯಾರು ಮಾಡಿರ್ತಾರೋ, ಸೆಕ್ರೆಟರಿ ಆಗ್ಲಿ ಪಿಡಿಒ ಆಗ್ಲಿ ಯಾರು ಮಾಡಿರ್ತಾರೋ ಅವ್ರ ಮೇಲೆ ಪೊಲೀಸ್ ಬೋರ್ಡ್ಗಳನ್ನು ಕೊಡಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಅವ್ರು ಅವಕಾಶ ಮಾಡಿಕೊಟ್ಟಾಗ ಅವ್ರ ಮೇಲೆ ಕೇಸ್ಗಳು ಹಾಕಿದ್ರೆ ಇನ್ನೊಬ್ಬರಿಗೆ ಯಾವುದೇ ರೀತಿಯಿಂದ ಅಕ್ರಮವಾಗಿ ದಾಖಲೆ ಮಾಡ್ಕೊಳ್ಳೋದಕ್ಕೆ ಆಗಲ್ಲ. ಯಾಕಂದ್ರೆ
ಕೊಡಿ, ಮನೆ ಕೊಡಿ, ಹಸು ಕೊಡಿ, ಲೋನ್ ಕೊಡಿ, ನಮ್ಮ ತಲೆಯಲ್ಲಿ ಹೊಡಿದವ್ರೆ ನಮ್ಮ ಕಾಪಾಡಿ, ನಮ್ಮ ಮನೆಗೆ ಬೆಂಕಿ ಇದ್ದವ್ರೆ ಕಾಪಾಡಿ. ಇದೆಲ್ಲ ಹೋರಾಟ, ಇದೆಲ್ಲ ಹೋರಾಟ. ಎಲ್ರಿಗೂ ನೋವಿದೆ, ಎಲ್ರಿಗೂ ಸಮಸ್ಯೆಗಳಿದೆ. ಹೋರಾಟ ಯಾವತ್ತೂ ಕೂಡ ಬಾಬಾ ಸಾಹೇಬರ ಮಾರ್ಗದಲ್ಲಿ ಇರಬೇಕು. ಹೋರಾಟದಲ್ಲಿ ಸಮಜೋತ ಆಗ್ಬಾರ್ದು.
ಪರವಾಗಿ ಹಮ್ಮಿಕೊಂಡಿದೀವಿ ಅಂತ ಹೇಳಿದ್ರೆ, ಕಾರ್ಯಕಾರಿ ಸಮಿತಿಗಳು ತಮ್ಮ ಕೆಲಸವನ್ನ ಮಾಡೋದ್ರಲ್ಲಿ ವಿಫಲವಾಗಿದ್ದಾರೆ. ಹಾಗಾಗಿ ಅವ್ರನ್ನ ಎಚ್ಚೆತ್ತಿಸೋ ಕೆಲಸವನ್ನ ಈ ಹೋರಾಟದ ರೂಪದಲ್ಲಿ ತಿಳಿಸ್ತಾ ಇದ್ದೇವೆ.
ಯಾಕಂದ್ರೆ ನಾವು ದುಡಿಯೋ ಕೈ, ನಾವು ಸೋಂಬೇರಿ ಕೈಗಳಲ್ಲ. ಇವತ್ತು ರೇಷನ್ ಕಾರ್ಡ್ಗಳನ್ನ ತೆಗೆದಾಕಿದ್ದೀರಿ. 20 ಲಕ್ಷ ಕಾರ್ಡನ್ನ ನೀವು ತೆಗ್ದಿದ್ದೀರಲ್ಲ, ಯಾವ ಬೇಸಿಕ್ ಮೇಲೆ ತೆಗೆದು ನೀವು 20,000, 20 ಲಕ್ಷ ಕಾರ್ಡನ್ನ? ಇವತ್ತು ಬಡವರು ಪಾಪ ಬೀದಿಯಲ್ಲಿ ಅಕ್ಕಿ ಊಟ ಮಾಡುವಂತ ಕಾರ್ಡ್ಗಳು ನೀವು ತೆಗ್ದಿದ್ದೀರಿ. ಅದಾನಿ ಅಂಬಾನಿಗೆ ಅವ್ರ ಕಾರ್ಡ್ಗಳನ್ನ ನೀವು ತೆಗ್ದಿದ್ದೀರಾ. ಅವರ ದುಡ್ಡುಗಳನ್ನ ನೀವು ಮನ್ನಾ ಮಾಡಿ ಸಾವಿರಾರು ಕೋಟಿಗಳನ್ನ. ಅದಕ್ಕೆ ನೀವೆಲ್ಲರೂ ಕೂಡ ಇವತ್ತು ಅದಕ್ಕೆ ಬರಿತೀರಿ ರೆಕಮೆಂಡು. ಇವತ್ತು ಒಬ್ಬ 10,000 ರೂಪಾಯಿ ಯಾವನ ಲೋನ್ ತಗೊಂಡ್ರೆ ಬಡವ, ಅವ್ರ ಮನೆ ಹತ್ರ ಪೊಲೀಸ್ ಕಳಿಸ್ತೀರಿ ನೀವು, ಅದು ಕಟ್ಟಿಬಿಡ್ರಿ ಅಂತ ಹೇಳ್ತೀರಿ. ಅದೇ ಅದಾನಿ ಅಂಬಾನಿ ಕೇಳಲ್ಲ ನೀವು. ಇವತ್ತು ಸಾವಿರಾರು ಕೋಟಿ ತಗೊಂಡಂತ MLA ಕೇಳಲ್ಲ ನೀವು, ಒಬ್ಬ MP ಕೇಳಲ್ಲ ನೀವು. ಒಬ್ಬ ಬಡವ ತಗೊಂಡ್ರೆ, ಒಂದು ಹೆಣ್ಮಗಳು ತಗೊಂಡ್ರೆ, ಇವತ್ತು ಹೆಣ್ಣು ಮಕ್ಕಳು ಬೀದಿಯಲ್ಲಿ ಫುಟ್ಪಾತ್ ಮೇಲೆ ವ್ಯಾಪಾರ ಮಾಡೋ ಹೆಣ್ಣು ಮಕ್ಕಳು ನೀವು ಪೊಲೀಸ್ ಬಿಟ್ಟು ಎತ್ತೀರಲ್ಲ, ಇದೆಂತ ನ್ಯಾಯ ಇದು? ಅಲ್ಲಿನ ಒಂದು ಪೊಲೀಸ್ ವ್ಯವಸ್ಥೆ ಹೇಗಿದೆ, ಅಲ್ಲಿನ ಒಂದು ಪಂಚಾಯತಿ ಆಡಳಿತ ಹೆಂಗಿದೆ, ನಗರಸಭೆ ಹೆಂಗಿದೆ, ಪುರಸಭೆ ಹೆಂಗಿದೆ, ಇದುವರೆಗೂ ನೀವು ಅಲ್ಲಿ ಅವ್ರ ಮೀಟಿಂಗ್ ಕರೆದಿಲ್ಲ. ಅವ್ರು ಆಡಿದ್ದೆ ಆಟ, ಇವತ್ತು ತುಂಬೋಗಿದ್ದೆ ಆಟ.
ಇವತ್ತು ಹಲವಾರು ಸಮಸ್ಯೆಗಳಿದ್ರು ಕೂಡ ಇಡೀ ತಾಲೂಕಿನ ಎಲ್ಲ ಅಧಿಕಾರಿಗಳು ಇವತ್ತು ಭ್ರಷ್ಟಾಚಾರದಲ್ಲಿ ಮುಳುಗಿದ್ದಾರೆ. ಅದರ ವಿರುದ್ಧ ಇವತ್ತು ನಾವು ಹೋರಾಟವನ್ನು ಮಾಡಿದ್ದೀವಿ. ಇವತ್ತು ಏನು ಡಿಸೆಂಬರ್ 10ನೇ ತಾರೀಕು ಒಂದು ನಮ್ಮ ಹೋರಾಟಕ್ಕೆ ದಿನಾಂಕವನ್ನು ನಿಗದಿಪಡಿಸಿದ್ದಾರೆ. ಆ ನಿಗದಿಯ ಪ್ರಕಾರ ನಮ್ಮ ಹಕ್ಕೊತ್ತಾಯಗಳೇನಿದೆ, ಆ ಹಕ್ಕೊತ್ತಾಯಗಳಿಗೆ ಕೂಡಲೇ ಇವರು ಎಲ್ಲ ಹಕ್ಕೊತ್ತಾಯಗಳನ್ನು ಬಗೆಹರಿಸುವ ನಿಟ್ಟಿನಲ್ಲಿ ನಮಗೆ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಆ ಆಶ್ವಾಸನೆಯನ್ನು ನಾವು ಇವತ್ತು ಅವರಿಗೆ ಸಂಪೂರ್ಣವಾಗಿ ನಾವು ಕೂಡ ಸಹಕರಿಸ್ತೀವಿ. ಹಾಗಾಗಿ ಏನಾದರೂ ಈ ನಮ್ಮ ಹಕ್ಕೊತ್ತಾಯಗಳು ಏನೂ ಕೂಡ ಬಗೆಹರಿದಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಇಡೀ ತಾಲೂಕಿನಾದ್ಯಂತ ಹೋರಾಟವನ್ನು ಮಾಡ್ತೀವಿ. ಹೋರಾಟವನ್ನು ಇವತ್ತು ಏನು ಕೇವಲ ಸಾಂಕೇತಿಕವಾಗಿ ನಾವು ಇವತ್ತು ಹೋರಾಟವನ್ನು ಮಾಡಿದರೆ, ಮುಂದಿನ ದಿನಗಳಲ್ಲಿ ಇಡೀ ತಾಲೂಕಿನ ಬಂದ್ಗೆ ಕರೆ ಕೊಡುವಂಥ ಕೆಲಸವನ್ನು ಕೂಡ ಇವತ್ತು ನಮ್ಮ ಸಂಘಟನೆಗಳು ಎಲ್ಲ ಒಕ್ಕೂಟ ನಿರ್ಣಯ ಮಾಡಿ ಬಂದ್ಗೆ ಕರೆ ಕೊಡುವಂಥ ಕೆಲಸ ಮಾಡ್ತೀವಿ. ಹಾಗಾಗಿ ಇದಕ್ಕೂ ಏನಾದರೂ ಇವ್ರು ಏನಾದರೂ ಅಧಿಕಾರಿಗಳು ತಲೆದೂಗಿ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸಲಿಲ್ಲ ಅಂದರೆ ಮುಂದಿನ ಏನು ನಮ್ಮ ಸಚಿವರಿದ್ದಾರೆ ಕೃಷ್ಣ ಬೈರೇಗೌಡರು, ಕಂದಾಯ ಸಚಿವರು, ಕಂದಾಯ ಸಚಿವರ ಮನೆ ಮುತ್ತಿಗೆ ಹಾಕುವಂಥ ಕಾರ್ಯಕ್ರಮಕ್ಕೆ ನಾವು ಸಂಪೂರ್ಣ ಬೆಂಬಲವನ್ನು ಇಡೀ ನಮ್ಮ ಕರ್ನಾಟಕದ ರಾಜ್ಯ ಉದ್ದಗಲಕ್ಕೂ ಭಾರತೀಯ ಭೀಮಸೇನೆ ಸಂಘಟನೆ ಇರ್ಬೋದು, ಮತ್ತು ನಮ್ಮ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಇರ್ಬೋದು, ಇನ್ನೂ ಹಲವಾರು ಸಂಘಟನೆಗಳನ್ನು ಮತ್ತೆ ಕೈ ಜೋಡಿಸಿ ಅವರ ಜೊತೆಯಲ್ಲಿ ಗೂಡಿ ನಾವು ಏನು ಕೃಷ್ಣ ಬೈರೇಗೌಡರ ನಿವಾಸ.
ದಲಿತರ ಮತ್ತು ಪ್ರಗತಿಪರ ಸಂಘಟನೆಗಳ ಹೋರಾಟ ಸಮಿತಿಯವರಿಂದ ಇವತ್ತು ಹಲವಾರು ರೀತಿಯ ಏನೋ ಹಕ್ಕೊತ್ತಾಯಗಳಿಗೆ ಸಂಬಂಧಪಟ್ಟಂತೆ ಒಟ್ಟು 88 ಮನವಿಗಳನ್ನು ಒಳಗೊಂಡಂತಹ ಒಂದು ಮನವಿ ಪತ್ರವನ್ನು ಸಲ್ಲಿಸಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಈಗ ಆಲ್ರೆಡಿ ನಾವು ಮತ್ತು ತಹಸೀಲ್ದಾರ್ ಅವರು ಡಿಸ್ಕಸ್ ಕೂಡ ಮಾಡಿದ್ದೀವಿ. ಮತ್ತು ಯಾವ ಹಂತದಲ್ಲಿ ಏನೇನು ಮಾಡಬೇಕಾಗಿದೆ ಅಥವಾ ನಮ್ಮ ಹಂತದಲ್ಲಿ ಪಂಚಾಯತಿ ಮಟ್ಟದಲ್ಲಿ ಯಾವ್ದು ಮಾಡಬೇಕಾಗಿದೆ, ಅಥವಾ ತಾಲೂಕು ಪಂಚಾಯತಿ ಹಂತದಲ್ಲಿ ಯಾವ್ದು ಮಾಡಬೇಕಾಗಿದೆ, ತಹಸೀಲ್ದಾರ್ ಹಂತದಲ್ಲಿ ಯಾವ್ದು ಮಾಡಬೇಕಾಗಿದೆ, ಜಿಲ್ಲಾಧಿಕಾರಿಗಳ ಹಂತದಲ್ಲಿ ಯಾವ್ದು ಮಾಡಬೇಕಾಗಿದೆ ಅನ್ನೋ ಸಂಬಂಧಪಟ್ಟಂತೆ ನಾವು ಆಲ್ರೆಡಿ ಡಿಸ್ಕಸ್ ಕೂಡ ಮಾಡಿದ್ದೀವಿ. ಮತ್ತು ಆ ಒಂದು ಇದನ್ನು ಒಂದು ಸಮಸ್ಯೆಗಳನ್ನು ಬಗೆಹರಿಸುವ ಸಲುವಾಗಿ ಆ ಏನು ಸಂಘಟನೆಯ ಕಾರ್ಯಕರ್ತರು ಅಥವಾ ಏನೋ ನಾಯಕರು ಯಾರಿದ್ದಾರೆ ಅವ್ರ ಜೊತೆಗೆ ಮತ್ತು ಸಂಬಂಧಪಟ್ಟಂತ ಅಧಿಕಾರಿಗಳ ಜೊತೆಗೆ ಈ ತಿಂಗಳ ಏನು ಮುಂದಿನ ತಿಂಗಳ ಡಿಸೆಂಬರ್ 10ರಂದು ಒಂದು ಸಭೆಯನ್ನು ಕೂಡ ನಿಗದಿಪಡಿಸಿದ್ವಿ. ಆ ಸಭೆಯಲ್ಲಿ ಕೂಲಂಕುಷವಾಗಿ ಚರ್ಚೆ ಮಾಡೋದ್ರ ಮುಖಾಂತರ ಅಲ್ಲಿ ಒಂದು ಸಮಸ್ಯೆಗಳೇನಿದಾವೆ ಆ ಸಮಸ್ಯೆಗಳನ್ನ ಬಗೆಹರಿಸೋಕೆ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. Thank you.
ಇವತ್ತೇನು ಇವತ್ತು ಇಲ್ಲಿ ದಲಿತ ಹಾಗೂ ಪ್ರಗತಿಪರ ಸಂಘಟನೆಗಳು ಹೋರಾಟ ಮಾಡಿ ಇವತ್ತೇನು ತಾಲೂಕ್ ಪಂಚಾಯತಿ ಆವರಣದಲ್ಲಿ ಸ್ಟ್ರೈಕ್ ಮಾಡಿದ್ದಾರೆ. ಆ ವಿಚಾರವಾಗಿ ನಾನು ತಹಶೀಲ್ದಾರ್ ಪರವಾಗಿ ಮನವಿಯನ್ನು ಸ್ವೀಕರಿಸಲಿಕ್ಕೆ ಬಂದಿರ್ತೀನಿ. ಇದರಲ್ಲಿ ದಲಿತ ಪರ ಸಂಘಟನೆ ಹೋರಾಟಗಾರರು ಕೋರಿರ್ತಕ್ಕಂಥ ಕೆಲವು ಹಕ್ಕೊತ್ತಾಯಗಳನ್ನ ನಮ್ಮ ನಮ್ಮ ಇಲಾಖೆಗೆ ಸಂಬಂಧಪಟ್ಟಂಗೆ ನಾವೇನು ಕ್ರಮ ವಹಿಸಬೇಕು, ಆ ಕ್ರಮನ ನಾವು ವಹಿಸ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ. ನಮ್ಮ ಹಂತದಲ್ಲಿ ಆಗ್ತಕ್ಕಂಥ ಯಾವ್ಯಾವ ಕೆಲಸಗಳಿದಾವೆ ಆ ಕೆಲಸಗಳನ್ನ ನಮ್ಮ ಹಂತದಲ್ಲೇ ಮಾಡ್ತೀವಿ. ಹಾಗೂ ಅಂಬೇಡ್ಕರ್ ಭವನಕ್ಕಾಗ್ಲಿ ಅಥವಾ ಬೇರೆ ಬೇರೆ ಉದ್ದೇಶಗಳಿಗೆ, ಸಾರ್ವಜನಿಕ ಉದ್ದೇಶಕ್ಕಾಗಿ ಏನಾದರೂ ಕಾಯ್ದಿರ್ತಕ್ಕಂಥ ವಿಚಾರಗಳಿದ್ರೆ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ತಾಲೂಕು ಕಚೇರಿಯಿಂದ ಪ್ರಸ್ತಾವನೆಯನ್ನು ಸಲ್ಲಿಸಿ ಅವುಗಳನ್ನ ಕ್ರಮ ವಹಿಸಲಿಕ್ಕೆ ನಾವು ಕೂಡಲೇ ತಮ್ಮ ಏನ್ ನಮಗೆ ಮನವಿ ಕೊಡ್ತೀರೋ ಅದ್ರ ಪ್ರಕಾರ ನಾವು ಅದನ್ನ ಕ್ರಮ ವಹಿಸ್ತೀವಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ವಿಶೇಷವಾಗಿತ್ತು. ಯಾಕಂದ್ರೆ ನಾವು ಯಾವತ್ತೂ ಕೂಡ ವೆಂಕಟೇಶ್ವರ ಟ್ಯಾಕ್ಸಿಂದ ತಾಲೂಕ್ ಕಚೇರಿಗೆ ಹೋಗ್ತಾ ಇದ್ವಿ. ಇವತ್ತು ತಿಲಕ್ ಸರ್ಕಲ್ನಿಂದ ತಾಲೂಕ್ ಪಂಚಾಯತಿಗೆ ಬಂದಿದ್ದೀವಿ. ಯಾಕಂದ್ರೆ ಇವತ್ತು ತಾಲೂಕಿನ ವಿಶೇಷ ಹೋರಾಟ ಅಂತ ತಿಳ್ಕೊಬಹುದು ಇದು. ಯಾಕಂದ್ರೆ ಈ ವಿಶೇಷ ಹೋರಾಟದಲ್ಲಿ ಅನೇಕ ನಮ್ಮ ಸಮಸ್ಯೆಗಳನ್ನ ಇಟ್ಕೊಂಡು ನಾವು ಹೋರಾಟ ಮಾಡಿದ್ವಿ. ಎಷ್ಟು ಸಂಘಟನೆಗಳನ್ನ ಜೊತೆಗೂಡ್ಕೊಂಡು ಇವತ್ತು ಹೋರಾಟ ಮಾಡಿದ್ದೀವಿ. ಇವತ್ತು ಒಂದು ವೇಳೆ ನಮ್ಮ ಏನು ಕೊಟ್ಟಂತ ಸಮಸ್ಯೆಗಳನ್ನ ಬಗೆಹರಿದೇ ಹೋದರೆ ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಕೂಡ ಏನು 10 ಸಂಘಟನೆಗಳ ಒಟ್ಟಿಗೆ ಮತ್ತೆ ಒಟ್ಟಿಗೆ ಸಂಘಟನೆ ಮಾಡಿ ಮತ್ತೆ ಅದನ್ನು ಅಥವಾ DC ಅಥವಾ NH 7 ಬಂದ್ ಮಾಡೋ ಮುಖಾಂತರ ಇದನ್ನ ಉಗ್ದು ನಾವು ಅನ್ನೋ ಕಾರ್ಯಕ್ರಮನ ರೂಪಿಸ್ತೀವಿ. ಒಂದು ವೇಳೆ ಡಿಸೆಂಬರ್ 10ನೇ ತಾರೀಕು ಗಡುವು ಕೊಟ್ಟಿದ್ದಾರೆ. ಆ ಡಿಸೆಂಬರ್ 10ನೇ ತಾರೀಕು
ಇವತ್ತು ಪ್ರತಿಭಟನೆ ಹಮ್ಮಿಕೊಂಡಿದ್ವಿ. ಇದು ಉತ್ತಮವಾಗಿದೆ. ಜೊತೆಗೆ ಇದೊಂದು ಉತ್ತಮವಾದಂಥ ಹೋರಾಟ ಆಗಿತ್ತು. ಇವತ್ತು CO ಬಂದು ನಮ್ಮ ಮನವಿಯನ್ನು ಸ್ವೀಕಾರ ಮಾಡಬೇಕಾಗಿತ್ತು, ಆದರೂ ಬಂದಿಲ್ಲ. ಆದರೆ ಇದಕ್ಕೆ ಮುಂದಿನ ದಿನಗಳಲ್ಲಿ ಇದಕ್ಕೆ ತಕ್ಕ ಉತ್ತರವನ್ನು ಕೊಡಲಿಕ್ಕೆ ನಾವು ತಯಾರಿದ್ದೀವಿ ಅಂತ ಹೇಳ್ತಾ, ಇನ್ನೂ ಸಾಕಷ್ಟು ಸಂಘಟನೆಗಳು ನಮ್ಮ ಜೊತೆಯಲ್ಲಿ ಕೈ ಜೋಡಿಸೋದಕ್ಕೆ ರೆಡಿ ಇದ್ದಾರೆ. ಇದೇ ರೀತಿಯಾಗಿ ಮುಂದುವರೆದರೆ, ಈ ಸಮಸ್ಯೆಗಳು ಕೂಡ ಆದರೆ, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇದೇನಾದರೂ ಇಲ್ಲಿ ಸಮಸ್ಯೆಗಳನ್ನು ಬಗೆಹರಿಸ್ತಾ ಇದ್ರೆ ಇನ್ನು ನಾವು ತಾಲೂಕಿಗೆ ಬಂದ್ಗೆ ಕರೆ ಕೊಡೋದಕ್ಕೆ ರೆಡಿ ಇದ್ದೀವಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಜೈ ಭೀಮ್, ಜೈ.
ವರ್ಷದ ಹೋರಾಟಗಳು ಯಾರು ಇದ್ದಾರೆ, ಹೋರಾಟಗಾರರ ಹಿರಿಕರ ಸಮೂಹದಲ್ಲಿ ನಾವೆಲ್ಲ ಸಂಘಟನೆಗಳು ಒಟ್ಟಿಗೆ ಸೇರಿ ಈ ತಾಲೂಕಿನಲ್ಲಿ ಏನು ಮಾಡಿದ್ರೆ ಸರೋಗುತ್ತೆ ಅಂತ ನೋಡಿ ವಿಭಿನ್ನವಾದ ಒಂದು ಹೋರಾಟ ಮಾಡ್ತೀವಿ. ಯಾವಾಗ ಮಾಡ್ತೀವಿ ಅಂತ ತೀರ್ಮಾನ ಮಾಡ್ತೀವಿ. ಈಗ ಯಾಕಂದರೆ ಈಗ 10ನೇ ತಾರೀಕು, ಡಿಸೆಂಬರ್ 10ನೇ ತಾರೀಕು ಇವರು ಒಂದು ಮೀಟಿಂಗ್ ಸಭೆ ಕರೆದಿದ್ದಾರೆ. ಆ ಸಭೆಯಲ್ಲಿ ಏನಾಗ್ತದೆ ನೋಡೋಣ. ಹಿಂದೆ ಜನವರಿ 10ರಲ್ಲಿ ಒಂದು ಕಾರ್ಯಕ್ರಮ ಮಾಡಿದ್ದೀವಿ ನಾವು. ಆ ಕಾರ್ಯಕ್ರಮದಲ್ಲಿ ತಹಸೀಲ್ದಾರ್ ಅವರು ಈಗ ಮಾಡ್ತೀವಿ ಆಗೋ ಮಾಡ್ತೀವಿ ಅಂತ ಒಂದು ವರ್ಷ ಕಳೆದಾಕಿದ್ರು. ಇನ್ನೊಂದು 6 ತಿಂಗಳು ಇರ್ತಾರೆ, ಆಮೇಲೆ ಮತ್ತೆ ಅವ್ರು ಟ್ರಾನ್ಸ್ಫರ್ ಆಗ್ತಾರೆ, ತಿರ್ಗಾ ಅದೇ ಗೋಳು ನಮ್ದಾಗ್ತದೆ. ಪದೇ ಪದೇ ಅದೇ ಗೋಳು ಆಗೋದು ಬೇಡ. ಅದಕ್ಕೇನ ಸಂಪೂರ್ಣವಾದ ಮಾರ್ಗ ಕಂಡುಹಿಡಿಬೇಕು. ಅದಕ್ಕೆ ಹಿರಿಯಕರು ಚಿಂತಕರಿದ್ದಾರೆ, ಒಂದು ಹಿರಿಯ ಹೋರಾಟಗಾರರಿದ್ದಾರೆ, ಅವ್ರಿಗೆಲ್ಲ ಅನುಭವ ಇದೆ. ನಮ್ಮ ರಮಣ್ಣ ಅಂತವರ ಅನುಭವದವರು, ಗೋಪಾಲ್ ಸಾಹೇಬರು, ಪಟಾಪಟ್ ಪ್ರಕಾಶ್, ನಾಗರಾಜು ಇಂಥವರೆಲ್ಲ ಸುಮಾರು ಜನ ಇದ್ದಾರೆ. ಅವರ ಕಡೆಯಿಂದ ಎಲ್ಲ ಮಾಹಿತಿ ತಗೊಂಡು ಯಾವ ರೀತಿ ಹೋರಾಟ ಮಾಡಿದ್ರೆ ಸರೋಗುತ್ತೆ ಅಂತ ಕ್ರೋಢೀಕರಿಸಿ ಮುಂದಿನ ದಿನಗಳಲ್ಲಿ ವಿಭಿನ್ನವಾದ, ಇಷ್ಟು ದಿನ ಮಾಡಿರೋ ಹೋರಾಟಗಳಿಗಿಂತ ವಿಭಿನ್ನವಾಗಿ ಯಾವ ರೀತಿ ಮಾಡಿದ್ರೆ ಸರೋಗುತ್ತೆ ಅಂತ ಹೇಳಿ ಯೋಚನೆ ಮಾಡಿ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಮಾಡ್ತೀವಿ ಅಂತ ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತೀನಿ. ಜೈ ಭೀಮ್.